ಒಳಮೀಸಲಿನ ಬಿಕ್ಕಟ್ಟು, ಅಲೆಮಾರಿಗಳ ಬದುಕು ಇನ್ನೂ ಅತಂತ್ರ. ಮಾದಿಗ ಸಮುದಾಯ ಮೂರು ದಶಕಗಳ ಕಾಲ ನಡೆಸಿದ ಐತಿಹಾಸಿಕ ಹೋರಾಟಕ್ಕೆ ರಾಜ್ಯ ಸರ್ಕಾರ ಕೊನೆಗೂ ಮಣಿದಿದೆ. ಅಂತಿಮವಾಗಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದು ಸ್ವಾಗತಾರ್ಹ. ಆದರೆ ಸುದೀರ್ಘ ಕಾಲ ಹೋರಾಡಿದವರು ಸಂಭ್ರಮಿಸಲಾಗದ ಇಕ್ಕಟ್ಟನ್ನ ಸರ್ಕಾರ ಸೃಷ್ಟಿಸಿಬಿಟ್ಟಿದೆ. ಒಳ ಮೀಸಲಾತಿ ಜಾರಿಯಾಗುವುದು ಖಚಿತವಿತ್ತು. ದುರಾದೃಷ್ಟವಶಾತ್ ಅನ್ಯಾಯಯುತ ಮಾದರಿಯಲ್ಲಿ ಜಾರಿಯಾಗುತ್ತದೆಂದು ಯಾರೂ ನಿರೀಕ್ಷಿಸಿರಲಿಲ್ಲ. ಇಂತಹ ನಿರ್ಣಯಕ್ಕೆ ಬರುವುದಿದ್ದರೆ ಪರಿಶಿಷ್ಟ ಸಮುದಾಯಗಳ ಮೀಸಲಾತಿ ವರ್ಗೀಕರಣಕ್ಕೆ ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗವನ್ನ ರಚಿಸುವ ಅಗತ್ಯವೂ ಇರಲಿಲ್ಲ. ಆಯೋಗ ಕೊಟ್ಟ ಮಹತ್ವದ ಅಂಕಿಅಂಶಗಳಿಗೆ, ಶಿಫಾರಸುಗಳಿಗೆ ಸರ್ಕಾರ ಯಾವ ಕಿಮ್ಮತ್ತನ್ನೂ ಕೊಟ್ಟಿಲ್ಲ. ತಬ್ಬಲಿ ಅಲೆಮಾರಿಗಳ ನ್ಯಾಯಯುತ ಪಾಲನ್ನ ನಾಮಾವಶೇಷ ಮಾಡುವ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ Congress ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಎಳ್ಳು ನೀರು ಬಿಟ್ಟಿದೆ. ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗವು ಪರಿಶಿಷ್ಟರ ಶೇಕಡ ಹದಿನೇಳರಷ್ಟು ಮೀಸಲಾತಿಯನ್ನ A, B, C, D, E ಎಂದು ವರ್ಗೀಕರಣ ಮಾಡಿತು. ಪ್ರವರ್ಗ ಎಗೆ ಐವತ್ತೊಂಬತ್ತು ಅಲೆಮಾರಿಗಳನ್ನ ಸೇರಿಸಿ ಶೇಕಡ ಒಂದು, ಪ್ರವರ್ಗ ಬಿಗೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮುದಾಯಗಳನ್ನ ಸೇರಿಸಿ ಶೇಕಡ ಆರು, ಪ್ರವರ್ಗ ಸಿಗೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಸಮುದಾಯಗಳನ್ನ ಸೇರಿಸಿ ಶೇಕಡ ಐದು, ಪ್ರವರ್ಗ ಡಿಗೆ ಸ್ಪೃಶ್ಯ ಸಮುದಾಯಗಳಾದ ಭೋವಿ, ಲಂಬಾಣಿ, ಕೊರಚ, ಕೊರಮಗಳನ್ನ ಸೇರಿಸಿ ಶೇಕಡ ನಾಲ್ಕು, ಎಷ್ಟೇ ಕೋರಿದ್ರೂ ಮೂಲ ಜಾತಿಯನ್ನ ಬರೆಸದೆ ಆದಿ karnataka, ಆದಿ ದ್ರಾವಿಡ, ಆದಿ ಆಂಧ್ರ ಎಂದೇ ಬರೆಸಿರುವವರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನ ಹಂಚಿಕೆ ಮಾಡುವಂತೆ ಶಿಫಾರಸು ಮಾಡಿತ್ತು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾನದಂಡದ ಆಧಾರದಲ್ಲಿ ಮೀಸಲಾತಿ ವರ್ಗೀಕರಿಸಬೇಕೆಂಬ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಗಮನದಲ್ಲಿರಿಸಿಕೊಂಡೇ ಆಯೋಗ ತನಗೆ ವಹಿಸಿದ ಕೆಲಸವನ್ನ ಮಾಡಿತ್ತು. ಆದರೆ ಹೊಲೆಯ ಸಂಬಂಧಿತ ಮೊಗೇರ, ಪರಾಯಗಳು ಸೇರಿದಂತೆ ಇನ್ನಿತರ ಸಮುದಾಯಗಳನ್ನ ಹಾಗೂ ಎಕೆ, ಎಡಿ, ಎಎ ಎಂದು ಬರೆಸಿದವರನ್ನ ಸಂಪೂರ್ಣವಾಗಿ ಸಿ ಗುಂಪಿಗೆ ಸೇರಿಸಬೇಕೆಂಬ ಆಗ್ರಹ ಬಲಗೈ ಸಮುದಾಯಗಳಿಂದ ಬಂದಿತು. ಸ್ಪೃಶ್ಯ ಸಮುದಾಯಗಳು ತಮ್ಮ ಪಾಲು ಹೆಚ್ಚಿಸಿಕೊಳ್ಳುವ ಕಸರತ್ತನ್ನ ತೆರೆಮರೆಯಲ್ಲಿ ಮಾಡಿದ್ವು. ಮತ ರಾಜಕಾರಣದ ಹಂಗಿಗೆ ಬಿದ್ದ ಸರ್ಕಾರ ಆಯೋಗ ಶಿಫಾರಸು ಮಾಡಿದ್ದ ಹಂಚಿಕೆಯ ಪ್ರಮಾಣವನ್ನ ಬದಲಾವಣೆ ಮಾಡಿ ಘೋಷಿಸಿದೆ. ಪರಯ ಮೊಗೇರರನ್ನ ಹೊಲೆಯ ಸಂಬಂಧಿತ ಗುಂಪಿಗೂ, ಎಕೆ, ಎಡಿ, ಎಎಗಳನ್ನ ಎರಡು ಭಾಗ ಮಾಡಿ ಹೊಲೆಯ ಮಾದಿಗ ಸಂಬಂಧಿತ ಗುಂಪುಗಳಿಗೂ ಹಂಚಿಕೆ ಮಾಡಿ ಇಬ್ಬರಿಗೂ ತಲಾ ಶೇಕಡ ಆರರಷ್ಟು ಮೀಸಲಾತಿ ನೀಡಲಾಗಿದೆ.
ಪ್ರವರ್ಗ ಎನಲ್ಲಿ ಎಡಗೈ ಗುಂಪನ್ನ, ಪ್ರವರ್ಗ ಬಿನಲ್ಲಿ ಬಲಗೈ ಗುಂಪನ್ನ, ಪ್ರವರ್ಗ ಸಿನಲ್ಲಿ ಸ್ಪೃಶ್ಯ ಮತ್ತು ಅಲೆಮಾರಿಗಳನ್ನ ಸೇರಿಸಿರುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಜಸ್ಟಿಸ್ ದಾಸ್ ಅವರು ಎ ವರ್ಗದಲ್ಲಿ ಗುರುತಿಸಿದ್ದ ಸಮುದಾಯಗಳನ್ನ ತಾಂತ್ರಿಕ ಕಾರಣಗಳಿಗಾಗಿ ಡಿನಲ್ಲಿ ಸೇರಿಸಲಾಗಿದ್ದ ಸ್ಪೃಶ್ಯರೊಂದಿಗೆ ಸೇರಿಸಲಾಗಿದೆ ಮತ್ತು ಈ ಗುಂಪನ್ನ ಸಿ ಎಂದು ವರ್ಗೀಕರಿಸಲಾಗಿದೆ ಎಂದು ಸಿಎಂ ಹೇಳಿದ್ದಾರೆ. ಈ ಸಮುದಾಯಗಳ ಸ್ಥಿತಿಗಳನ್ನ ಅಧ್ಯಯನ ಮಾಡಿ ಕಾಲಕಾಲಕ್ಕೆ ವರದಿ ಸಲ್ಲಿಸಲು ಶಾಶ್ವತ ಪರಿಶಿಷ್ಟ ಸಮುದಾಯಗಳ ಆಯೋಗ ರಚಿಸುವ ತೀರ್ಮಾನವನ್ನ ಸರ್ಕಾರ ಕೈಗೊಂಡಿದೆ. ಆದರೆ ಬಡಪಾಯಿ ಅಲೆಮಾರಿಗಳನ್ನ ಬಲಿಷ್ಠರ ಜೊತೆಯಲ್ಲಿ ಸೇರಿಸುವ ಮನಸ್ಸಾದ್ರೂ ಈ ಸರ್ಕಾರಕ್ಕೆ ಹೇಗೆ ಬಂದಿತು ಎಂಬುದನ್ನ ಸಮಸ್ತ ಪರಿಶಿಷ್ಟ ಸಮುದಾಯಗಳು ಒಳಗೊಂಡಂತೆ ಹೃದಯವಂತರೆಲ್ಲರೂ ಪ್ರಶ್ನಿಸಲೇಬೇಕಾಗಿದೆ. ಸದಾಶಿವ ಆಯೋಗದ ವರದಿಯಿಂದ ಹಿಡಿದು bjp ಮಾಡಿದ ಮಾಧುಸ್ವಾಮಿ ಉಪಸಮಿತಿಯ ಅವೈಜ್ಞಾನಿಕ ವರದಿಯವರೆಗೂ ಅಲೆಮಾರಿಗಳನ್ನ ಪ್ರತ್ಯೇಕವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವ ಔದಾರ್ಯವನ್ನ ಕಂಡಿದ್ದೆವು. ಜಸ್ಟಿಸ್ ದಾಸ್ ಅವರು ಅಲೆಮಾರಿಗಳಿಗೆ ಪ್ರತ್ಯೇಕ ಪ್ರಾತಿನಿಧ್ಯವನ್ನ ನೀಡಿದ್ರು. ಆದ್ರೆ Congress ಸರ್ಕಾರ ಇದಕ್ಕೆ ಬೆಲೆಯನ್ನೇ ನೀಡಲಿಲ್ಲ. ಯಾರೂ ನಿರೀಕ್ಷೆ ಮಾಡಿರದಂತೆ ತೀರಾ ಅವೈಜ್ಞಾನಿಕವಾಗಿ ಸ್ಪೃಶ್ಯರೊಂದಿಗೆ ಅಲೆಮಾರಿಗಳನ್ನ ಸೇರಿಸುವುದೆಂದರೆ ಈ ಸಮುದಾಯಗಳನ್ನ ಜೀವಂತವಾಗಿ ಶವಪೆಟ್ಟಿಗೆಗೆ ಹಾಕಿದಂತೆಯೇ ಸರಿ. ಎಡಬಲ ಸಮುದಾಯಗಳಿಗೆ ತಲಾ ಶೇಕಡ ಆರು ಮೀಸಲಾತಿ ಕೊಟ್ಟಿದ್ದನ್ನ ಉಭಯ ಅಸ್ಪೃಶ್ಯ ಸಮುದಾಯಗಳು ಒಪ್ಪಬಹುದಾದರೂ ದಿಕ್ಕಿಲ್ಲದ ಜನರ ಪಾಲನ್ನ ಬರ್ಖಾಸ್ತು ಮಾಡುವುದು ಸಾಮಾಜಿಕ ನ್ಯಾಯಕ್ಕೆ ಎಸಗುವ ದ್ರೋಹ. ಹಿಂದುಳಿದ ವರ್ಗದಿಂದ ಬಂದ ಸಿದ್ದರಾಮಯ್ಯನವರಿಂದ ಅಲೆಮಾರಿಗಳು ಅಪಾರ ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ರು. ಈ ಹಿಂದೆ ಅಲೆಮಾರಿಗಳಿಗಾಗಿ ವಿಶೇಷ ಕೋಶವನ್ನ ರಚಿಸಿದ್ದ ಸಿದ್ದರಾಮಯ್ಯನವರು ಆ ಉದ್ದೇಶಕ್ಕಾಗಿ ನೂರು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ರು. ಅದನ್ನ ನೆನೆಯುವ ಅಲೆಮಾರಿಗಳು ಇಂದು ಕಣ್ಣೀರು ಹಾಕುತ್ತಿದ್ದಾರೆ. ನಾವು ಸಿದ್ದರಾಮಯ್ಯನವರಿಂದ ಇದನ್ನ ನಿರೀಕ್ಷಿಸಿರಲಿಲ್ಲ, ನಮಗೆ ದಯಾಮರಣ ಕೊಡಿ ಎಂದು ಅಂಗಲಾಚುತ್ತಿದ್ದಾರೆ. ಈ ಹೊತ್ತಿನಲ್ಲಿ ಬಾಬಾ ಸಾಹೇಬರ ಕುಡಿಗಳೆಂದು ಹೇಳಿಕೊಳ್ಳುವ ಎಲ್ಲ ಅಸ್ಪೃಶ್ಯ ಸಮುದಾಯಗಳು ತಮ್ಮದೇ ಸೋದರ ಸಂಬಂಧಿ ಅಲೆಮಾರಿಗಳ ಜೊತೆ ನಿಂತು ಅವರಿಗೆ ಪಾಲನ್ನ ದೊರಕಿಸಿಕೊಡ್ಬೇಕಿದೆ. ಅಲೆಮಾರಿಗಳ ಅನ್ನದ ಬಟ್ಟಲನ್ನ ಕಿತ್ತು ತಮಗೆ ಕೊಡಬೇಡಿ ಎಂದು ಬಲಾಢ್ಯ ಸ್ವತ್ಯ ಸಮುದಾಯಗಳು ಹೃದಯ ವೈಶಾಲ್ಯತೆ ಮೆರೆಯಬೇಕು. ನಮ್ಮನ್ನ ಬೇರ್ಪಡಿಸಿ ಎಂದು ಅಲೆಮಾರಿಗಳು ಆಗ್ರಹಿಸುತ್ತಿರುವುದನ್ನ ಸರ್ಕಾರ ಪರಿಗಣಿಸಬೇಕು ಎಂದು ಸ್ಪೃಶ್ಯ ಸಮುದಾಯಗಳು ಒತ್ತಾಯಿಸಬೇಕು. ಆದ್ರೆ ಅಂತಹ ಯಾವುದೇ ಸೂಚನೆಗಳು ಈವರೆಗೆ ಕಾಣದಿರುವುದು ದುರಂತ. ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ವಿರುದ್ಧವಾಗಿ ಸರ್ಕಾರ ಅಂಗೀಕರಿಸಿರುವ ಈ ವರ್ಗೀಕರಣ ಕೋರ್ಟ್ನಲ್ಲಿಯೂ ನಿಲ್ಲುವುದಿಲ್ಲ. ಆರ್ಥಿಕವಾಗಿ ಸಬಲರಲ್ಲದ ಸಮುದಾಯಗಳು ನ್ಯಾಯಾಂಗದಲ್ಲಿ ಗುದ್ದಾಡಬೇಕಾದ ಅನಿವಾರ್ಯತೆಯನ್ನ ಸೃಷ್ಟಿಸಿರುವ ಸರ್ಕಾರಕ್ಕೆ ಆ ತಬ್ಬಲಿಗಳ ಕಣ್ಣೀರು ಅರ್ಥವಾಗಬೇಕಿದೆ.
ಸಿದ್ದರಾಮಯ್ಯನವರು ನಮ್ಮ ಪಾಲಿನ ಅಂಬೇಡ್ಕರ್ ಆಗುತ್ತಾರೆಂದು ಭಾವಿಸಿದ್ದೆವು. ಆದರೆ ಅದಾಗಲಿಲ್ಲ. ನಮ್ಮ ಮಕ್ಕಳ ಬದುಕು ಬೀದಿ ಪಾಲಾಯಿತು. ಎಪ್ಪತ್ತೊಂಬತ್ತು ವರ್ಷಗಳಿಂದಲೂ ಬೀದಿಯಲ್ಲಿ ಬಿದ್ದಿದ್ದ ನಮ್ಮನ್ನ ಸ್ಪೃಶ್ಯರ ಜೊತೆ ಸೇರಿಸುವುದಕ್ಕಿಂತ ಪರಿಶಿಷ್ಟರ ಪಟ್ಟಿಯಿಂದಲೇ ತೆಗೆದುಹಾಕಿ, ವಿಷ ಕೊಟ್ಟು ಬಿಡಿ ಎಂದು ಅಸಹಾಯಕತೆಯನ್ನ ವ್ಯಕ್ತಪಡಿಸುತ್ತಿರುವ ಅಲೆಮಾರಿಗಳನ್ನ ಸರ್ಕಾರ ಎದೆಗಪ್ಪುವ ಹೃದಯವಂತಿಕೆಯನ್ನ ಪ್ರದರ್ಶಿಸಬೇಕು. ಇಲ್ಲವಾದರೆ ಕರ್ನಾಟಕದ ಸಾಮಾಜಿಕ ನ್ಯಾಯ ಮಾದರಿಗೆ ಕೊನೆಯ ಮೊಳೆ ಹೊಡೆದಾಯಿತು ಎಂದೇ ನಾಡಿನ ಸಮಸ್ತ ಜನ ಭಾವಿಸಬೇಕಾಗುತ್ತದೆ. ಈಗ ಪಾಲು ಪಡೆದಿರುವ ಮಾದಿಗ ಸಮುದಾಯ ಅಲೆಮಾರಿಗಳೊಂದಿಗೆ ಹೋರಾಟ ಮುಂದುವರೆಸುವ ಘೋಷಣೆಯನ್ನ ಮಾಡಿದೆ. ದಲಿತ ಚಳವಳಿಯ ಎಲ್ಲಾ ಜೀವಗಳು ಅಲೆಮಾರಿಗಳೊಂದಿಗೆ ನಿಲ್ಲುವ ಸೂಚನೆಗಳಷ್ಟೇ ಸದ್ಯದ ಭರವಸೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.